ಅಂಜನಾದ್ರಿ ಬೆಟ್ಟದಲ್ಲಿ ಅರ್ಚಕ ಹಾಗೂ ಆಡಳಿತ ಅಧಿಕಾರಿಗಳ ನಡುವೆ ಜಟಾಪಟಿಯ ಹಿನ್ನೆಲೆಯಲ್ಲಿ ಅಂಜನಾದ್ರಿಯಲ್ಲಿ ಸಭೆ ನಡೆಸಲು ಮುಂದಾದ ಗಂಗಾವತಿ ಶಾಸಕರು ವಿದ್ಯಾದಾಸ್ ಬಾಬಾ ಹಾಗೂ ಆಡಳಿತ ಸೇರಿದಂತೆ ಇನ್ನಿತರ ಧಾರ್ಮಿಕ ಮುಖಂಡರ ಸಭೆ ನಡೆಸಲು ಮುಂದಾದ ಶಾಸಕರು ಹನುಮ ಜನ್ಮಸ್ಥಳವಾದ ಅಂಜನಾದ್ರಿಯಲ್ಲಿ ಪದೇ ಪದೇ ಪೂಜಾ ವಿವಾದ, ಸಭೆ ಮಾಡಿ ಪರಿಸ್ಥಿತಿ ತಿಳಿಗೊಳಿಸಲು ಮುಂದಾದಂತಹ ಶಾಸಕ ಜನಾರ್ದನ್ ರೆಡ್ಡಿ ಅವರು ಪ್ರಧಾನ ಅರ್ಚಕ ವಿದ್ಯಾದಾಸ್ ಬಾಬಾ ಉತ್ತಮವಾಗಿ ಪೂಜಾ ಕಾರ್ಯವನ್ನ ಮಾಡ್ತಿದ್ದಾರೆ. ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರೋ ಮುಂಚೆ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡಿದ್ರು. ಇದೀಗ ಆಡಳಿತ ಅಧಿಕಾರಿ ಭಕ್ತರಿಗೆ ಆರತಿ ಸಿಗದಂತೆ ಮಾಡಿದ್ದಾರೆ. ಅಧಿಕಾರಿಗಳು ಭಕ್ತರಿಗೆ ತೊಂದರೆಯನ್ನ ಕೊಡ್ತಿದ್ದಾರೆ. ಇದೇ ಜುಲೈ 16, 17ರಂದು ಅಂಜನಾದ್ರಿಯಲ್ಲಿ ಸಭೆ ಮಾಡ್ತೀನಿ ಎಂದ ಜನಾರ್ದನ್ ರೆಡ್ಡಿಯವರು, ಬರುವ ಭಕ್ತಾದಿಗಳಿಗೆ ಆರತಿಯನ್ನ ಕೊಡ್ಲೇಬೇಕು, ಆರತಿ ತಟ್ಟೆಗೆ ಹಣ ಬೀಳುತ್ತೆ ಎನ್ನುವ ಕಾರಣಕ್ಕೆ ಭಕ್ತರಿಗೆ ತೊಂದರೆ ಕೊಡ್ಲಾಗ್ತಿದೆ. ದೇವಸ್ಥಾನದಲ್ಲಿ ಹುಂಡಿಯಲ್ಲಿಯೇ ಹಣ ಹಾಕಿ ಎಂದು ಬೋರ್ಡ್ ಕೂಡ ಹಾಕಲಾಗಿದೆ. ಭಕ್ತರಿಗೆ ಮನಸ್ಸಿಗೆ ಹುಂಡಿಯಲ್ಲಿಯೇ ಹಣ ಹಾಕಬೇಕು ಅಂದ್ರೆ ಅಲ್ಲಿಯೇ ಹಾಕ್ತಾರೆ. ಇದೇ ವಿಚಾರ ಇಟ್ಕೊಂಡು ಅರ್ಚಕ ವಿದ್ಯಾದಾಸ್ ಬಾಬಾ ಹಾಗೂ ಭಕ್ತರಿಗೆ ತೊಂದರೆ ಕೊಡೋದನ್ನ ಬಿಡಬೇಕು. ಈಗಾಗಲೇ ಎರಡು ದೇವಸ್ಥಾನದ ಅಧಿಕಾರವನ್ನ ಆಡಳಿತ ಅಧಿಕಾರಿ ಪ್ರಕಾಶ್ ರಾವ್ ಅವರು ಹೊಂದಿದ್ದಾರೆ. ಅಂಜನಾದ್ರಿ ಹುಲಿಗೆಯಲ್ಲಿ ಪ್ರಕಾಶ್ ರಾವ್ ಆಡಳಿತ ಅಧಿಕಾರಿಯಾಗಿದ್ದಾರೆ. ತಕ್ಷಣವೇ ಅಂಜನಾದ್ರಿಯಲ್ಲಿ ಪ್ರಕಾಶ್ ಅವರನ್ನ ತೆಗೆದು ಹೊಸ ಅಧಿಕಾರಿಗಳನ್ನ ನೇಮಿಸಿ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇನೆ ಎಂದು ತಿಳಿಸಿದ್ದಾರೆ. ಅಂಜನಾದ್ರಿ ಅಭಿವೃದ್ಧಿಯಾಗಬೇಕು ಅಂದ್ರೆ ಇದನ್ನೆಲ್ಲ ಸರಿ ಮಾಡಬೇಕು ಎಂದ ಜನಾರ್ದನ್ ರೆಡ್ಡಿಯವರು.
ಮೊನ್ನೆ ನಾನು ಅಂಜನಾದ್ರಿ ಬೆಟ್ಟಕ್ಕೆ ಮೊನ್ನೆ ಜೈಲಿಂದ ಬಿಡುಗಡೆ ಆದ ತಕ್ಷಣ ನಾನು ಅಲ್ಲಿ ದೇವಸ್ಥಾನಕ್ಕೆ ನಾನು ಹೋಗಿ ಬಂದಿದ್ದು. ಅಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ನ ಅವರಲ್ಲೇ ಪೇಸ್ಟ್ ಮಾಡಿಬಿಟ್ಟಿದ್ರು. ತುಂಬ ಕ್ಲಿಯರಾಗಿ ಸುಪ್ರೀಂ ಕೋರ್ಟು ಜಡ್ಜ್ಮೆಂಟು ಕೊಟ್ಟಿದ್ದಾರೆ ಅವ್ರಿಗೆ. ಯಾರು ಬಾಬಾ ಅವ್ರಿಗೆ ಆ ಪೂಜೆ ವ್ಯವಸ್ಥೆಗಳು ಇದೆಲ್ಲದನ್ನು ಕೂಡ ಮಾಡೋದಕ್ಕೆ ಅವರಿಗೆ ಕ್ಲಿಯರ್ ಕಟ್ ಆರ್ಡರ್ ಇತ್ತು. ಅಲ್ಲಿ ನಮ್ಮ ದೇವಸ್ಥಾನದ EO ಏನಿದ್ದಾರೆ ಅವ್ರೇನು ಮಾಡ್ತಾ ಇದ್ದಾರೆ, ದೇವಸ್ಥಾನ ಒಳಗಡೆ ಸ್ವಾಮಿಗೆ ನೀವು ಪೂಜೆ ಮಾಡ್ಕೊಳ್ಳಿ, ಆರತಿ ಕೊಟ್ಕೊಳ್ಳಿ ಅಷ್ಟೇ. ಆರತಿ ತಟ್ಟೆ ಏನಿದೆಯಲ್ಲ ಭಕ್ತಾದಿಗಳಿಗೆ, ಇವಾಗ ನಾವೆಲ್ಲರೂ ಹೋದವ್ರು ನಮಗೇನು ಮೇನು ಮಂಗಳಾರತಿ ಆದ ತಕ್ಷಣ ಆರತಿ ತಗೋಬೇಕು ಅನ್ನೋದು ಇರುತ್ತೆ ನಮಗೆ. ಆ ಆರತಿ ತಟ್ಟೆಯನ್ನು ಕೂಡ ಭಕ್ತಾದಿಗಳಿಗೆ ಕೊಡಲಿಕ್ಕೆ ಅಧಿಕಾರಿಗಳು ಅವಕಾಶ ಮಾಡಿಕೊಡ್ದೇನೆ ತೊಂದರೆ ಮಾಡ್ತಾ ಇದ್ದಾರೆ. ಸೊ ನಾನು ಆ ಪ್ರಕಾಶ್ ಇವಾಗೂ ನಾನು ಮಾತಾಡಿದೆ. ನಾನು ಮಾತಾಡಿ ನಮಗೆ ನಾಳೆ 16, 17ನೇ ತಾರೀಕು ನಾನು ಅಂಜನಾದ್ರಿ ಬೆಟ್ಟದಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೇನೆ. ಬಾಬಾ ಅವರು ಮತ್ತು ಅಧಿಕಾರಿಗಳೆಲ್ಲರನ್ನೂ ಕೂಡ ಸೇರಿ, ಯಾಕಂದರೆ ಹೋಗಿರುವಂಥ ಭಕ್ತಾದಿಗಳಿಗೆ ಭಗವಂತನಿಗೆ ಆರತಿ ಕೊಟ್ಟ ಮೇಲೆ ಬರೋ ಭಕ್ತಾದಿಗಳಿಗೆ ಆರತಿ ಕೊಡಲೇಬೇಕು.
ಅವ್ರೇನಂತಂದರೆ ಆರತಿ ತಟ್ಟೆಯಲ್ಲಿ ಏನು ಹಣ ಹಾಕ್ತಾರಲ್ಲ, ಅದು ಬಾಬಾಗೆ ಹೋಗ್ಬಿಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅಧಿಕಾರಿಗಳು ಅವ್ರಿಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಅದು ಕರೆಕ್ಟ್ ಅಲ್ಲ. ನಾನು ಹೇಳಿದೆ, ನಾನು ಒಂದು ದೊಡ್ಡ ಬೋರ್ಡ್ ಹಾಕಿ ಭಕ್ತಾದಿಗಳು ಏನೇ ಹಣ ಭಗವಂತನಿಗೆ ಸಮರ್ಪಣೆ ಮಾಡೋದಿತ್ತು ಅಂತಂದರೆ ಹುಂಡಿಯಲ್ಲಿ ಕಾಣಿಕೆಗಳನ್ನ ಹಾಕಿ ಅಂತೇಳಿ ನಾವು ಎಲ್ಲ ಕಡೆ ಹೋದಾಗ ಅಲ್ಲಿ ಬರ್ದಿರ್ತಾರೆ, ಬೋರ್ಡ್ ಹಾಕಿರ್ತಾರೆ. ಅಷ್ಟು ಮಾತ್ರ ಇರಲಿ. ಆರತಿ ತಟ್ಟೆಗೆ ಅವ್ರ ಭಕ್ತಿ ಹುಂಡಿಗೂ ಹಾಕಿ ಆರತಿಗೂ ತಟ್ಟೆಗೆ ಹಾಕ್ತಾರೆ ಅಂದರೂ ಕೂಡ ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡೋಂಗಿಲ್ಲ. ಮತ್ತು ಅವರು ಬಾಬಾ ಅವರು, ನಾನು 2015ರಿಂದ ನಾನು ಮಾಲೆ ಹಾಕ್ತಾ ಇರುವಂಥದ್ದು. ಕಳೆದ ನಾನು ಈ 10 ವರ್ಷಗಳಲ್ಲಿ ಕೂಡ ನಾನು ನೋಡಿದ್ದೀನಿ, ಕೆಲವೊಂದು ಸಲ ಸರ್ಕಾರಿ ಒಂದು ಅಧಿಕಾರಿಗಳು ಮಾಡದೇ ಇರೋ ವ್ಯವಸ್ಥೆಗಳನ್ನು ಕೂಡ ಅವ್ರಿಗೇನು ಹಣ ಅವರು ಕ್ರೋಢೀಕರಣ ಮಾಡ್ಕೊಂಡಿರ್ತಾರೆ ಭಕ್ತಾದಿಗಳಿಂದ, ಅದರಿಂದ ಅವರು ಅನ್ನದಾನ ಮಾಡ್ತಾ ಇರುವಂಥ ಕೆಲಸಗಳು ನಡೀತಾ ಇದೆ. ಮತ್ತು ಅವ್ರಿಗೇನು ಸ್ವಾರ್ಥನೂ ಇಲ್ಲ ಅಲ್ಲಿ. ನಾನು ಅವ್ರನ್ನ ಇಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಇಡೀ ಉತ್ತರ ಭಾರತದಲ್ಲಿ ಅಂಜನಾದ್ರಿ ಬಗ್ಗೆ ಪರಿಚಯ ಆಗಿರೋ ವಿಷಯದಲ್ಲೂ ಕೂಡ ಅವ್ರ ಪಾತ್ರ ಭಾಳ ದೊಡ್ಡದು.
ಸರ್, ಇನ್ನೊಂದು ಆರೋಪ ಅಧಿಕಾರಿಗಳದ್ದು ಏನಂದ್ರೆ ಸರ್, ಅವರು ಮೊನೋಪಲಿ ಟೈಪ್ ಸರ್.
ಸರ್, ನೀವು ಅವ್ರ ಪರವಾಗಿ ಮಾತಾಡ್ತೀರಿ ಸರ್. ಸರ್, ರೆಡ್ಡಿ ಸರ್, ನೀವು ಬಾಬಾ ಪರವಾಗಿ ಮಾತಾಡಿದ್ರಿ.
ಇಲ್ಲಿ ಕೇಳಿ ಸರ್,
ಸರ್ಕಾರ ವಶಪಡಿಸೋಕ್ಕಿಂತ ಮುಂಚೆ ಒಂದು ಟ್ರಸ್ಟ್ ಇತ್ತು. ಆ ಟ್ರಸ್ಟ್ ಫೇಕ್ ಅಂತ ಗೊತ್ತಾಯ್ತು ಆಮೇಲೆ. ಅದ್ರಾಗ ಬಂದಿದ್ದು ಮತ್ತು ದುಡ್ಡು ಭಕ್ತರು ಹಾಕಿದ ರೊಕ್ಕ ಎಲ್ಲಿ?
ಈಗ ದುಡ್ಡು ಅದು ಲೆಕ್ಕ ಇಲ್ಲ ಸರ್. ಇನ್ನೊಂದು ಏನಂದ್ರೆ ಸರ್,
ಹಾಗಿದ್ರೆ ಸುಪ್ರೀಂ ಕೋರ್ಟು ಅವರು ಬಾಬಾ ಅವ್ರ ಪರವಾಗಿ ಆರ್ಡ್ರ್ ಕೊಡಬೇಕು ಅಂತಂದರೆ ನಾವು ಸುಪ್ರೀಂ ಅಲ್ಲಲ್ಲ,
ಅಲ್ಲ ಸರ್, ಬಾಬಾ ಪರವಾಗಿ ಅಭಿವೃದ್ಧಿ
ಸರ್ ಈಗ ಬಾಬಾ
ನಾನು
ಮಾಡ್ಯಾರ ಅಂತ ಪ್ರಶ್ನೆ ಇಲ್ಲ.
ಪರವಾಗಿ ಅಂತಲ್ಲ ಸರ್.
ವಿಷಯ
ನೀವು ಅಭಿವೃದ್ಧಿ ಮಾಡ್ಯಾರ ಅಂತ ಹೇಳ್ತಿರಲ್ಲ, ಅವ್ರು ಅಲ್ಲಿವರೆಗೆ ಬಂದು ದುಡ್ಡು ಏನ್ ಮಾಡಿದ್ರ?
ಸರ್ ಈಗ ಕೇಳಿ ಸರ್, ಸರ್ ಈಗ ಬಾಬಾ ಅವರು ಮೊನೋಪಲಿ ಸಿಸ್ಟಮ್ ಇದೆ ಸರ್, ಅವರಿಗೆ ಅವಕಾಶ ಮಾಡಿಕೊಟ್ರು ಕೂಡ ಬಾಬಾದವರಿಗೆ ಇವರು ಏನೇ ಸರ್ಕಾರದಲ್ಲಿ ಇರುವಂತ ನಿಯಮಗಳನ್ನ ಪಾಲನೆ ಮಾಡಕ್ ಹೋದ್ರೆ ಅದನ್ನ ಇವರೇ ಅಡ್ಡಿಪಡಿಸ್ತಾರ ಅನ್ನೋದು ಅಧಿಕಾರಿಗಳದ್ದು ಆರೋಪ ಇದೆ ಸರ್.
ಟ್ರಸ್ಟ್ ಫೇಕ್ ಆಗಿತ್ತಲ್ಲ, ಅದ್ರದ್ದು ಎಂಕ್ವೈರಿ ಎಲ್ಲಿಗೆ ಹೋಯ್ತೆ
ಮತ್ತೆ ಇವ್ರು ಯಾವ್ದನ್ನು ಕೂಡ ಅಧಿಕಾರಿಗಳನ್ನ ಏನು ಮಾತು ಕೇಳಾರ್ದಂಗ ಅವ್ರದವರೇ ಅಂದ್ರೆ ಹಿಂದ ಏನ್ ಟ್ರಸ್ಟಿನಲ್ಲಿ ನಡೆಸ್ತಾ ಇದ್ದಾರೆ ಸರ್, ಆ ರೀತಿ ನಡ್ಸಕ್ ಹೋಗ್ತಾರ. ಅವ್ರು ಸರ್ಕಾರ ರೂಲ್ ನ ಫಾಲೋ ಮಾಡಲ್ಲ ಅನ್ನೋದು ಇವ್ರ
ಇಲ್ಲಮ್ಮ. ಇವಾಗ ಇನ್ನೊಂದು ಅಲ್ಲಲ್ಲ,
ಸರ್?
ಅಧಿಕಾರಿಗಳ ಆರೋಪ ಸರ್.
ಅದನ್ನ ಸರ್ಕಾರದಿಂದ ಮತ್ತೆ ವಾಪಸ್ ತಗೊಂಡ್ರು
ಒಂದು ವಿಷಯ, ಒಂದು ಸೆಕೆಂಡ್.
ಸರ್, ಈಗ ರೆಡ್ಡಿ ಅವರಿಗೆ ಪೂಜೆ ಮಾಡಕ್ ಅವಕಾಶ
ಟ್ರಸ್ಟ್ ಮಾಡಕ್
ಸರ್.
ಕೊಡಿ.
ಕೆಲ ವರ್ಷಗಳ ಹಿಂದೆ ಇದೇ ಬಾಬಾರ
ಹೌದು, ಅಷ್ಟೇ.
ಅದಷ್ಟೇ ಅವಕಾಶ ಕೊಡಿ.
ವಿರುದ್ಧ ಒಂದು ಗಂಭೀರ ಆರೋಪನೂ ಕೇಳಿ ಬಂದಿತ್ತು ಸರ್. ಅಲ್ಲಿ ಮಹಿಳೆ ಒಬ್ರು ಗಂಭೀರ ಆರೋಪ ಮಾಡಿದ್ರು ಅವ್ರ ಮೇಲೆ.
ಯಾವುದು ನೋಡಿ, ಅದಕ್ಕೆ ಒಂದು ಮಾತು ಹೇಳಿ ನಾನು. ಆ ವಿಷಯಗಳಲ್ಲಿ ಯಾವುದೇ ಒಂದು ಪ್ರೂಫ್ ಆಗಲಿ ಇನ್ನೊಂದಾಗಲಿ ಯಾವುದು ಒಂದು ಎಂಕ್ವೈರಿನಲ್ಲಾಗಲಿ ಕೂಡ ಅದೇನು ಕೂಡ ಆಗಲಿಲ್ಲ. ಒಂದು ವಿಷಯ ಹೇಳ್ತಾ ಇದ್ದೀನಿ ನಾನು. ಅವ್ರ ಪರವಾಗಿ ಮಾತಾಡ್ತಾ ಇದ್ದೀನಿ ಅನ್ನೋದು ವಿಷಯ ಅಲ್ಲ. ಯಾವುದೇ ವಿಷಯಕ್ಕೂ ಕೂಡ ಒಬ್ಬ ವ್ಯಕ್ತಿ ಡೆಡಿಕೇಟೆಡ್ ಆಗಿ ಅಲ್ಲೇ ಭಗವಂತನ ಕಡೆಯಲ್ಲಿ ಯಾರೂ ಇಲ್ಲದಿರೋ ಟೈಮ್ನಲ್ಲಿ ಕೂಡ ಅವರು ಅಲ್ಲಿಂದ ಪ್ರಾರಂಭ ಮಾಡಿರುವಂಥದ್ದು. ನಾವಿವಾಗ ಲೆಕ್ಕಾಚಾರ ಮಾಡಬೇಕಾಗಿದ್ದು ಮುಜರಾಯಿ ಇಲಾಖೆ ವ್ಯಾಪ್ತಿ ಒಳಗಡೆ ಯಾವಾಗ ದೇವಸ್ಥಾನ ಒಳಪಟ್ಟಿದೆ, ಸುಪ್ರೀಂ ಕೋರ್ಟ್ ಜಜ್ಮೆಂಟು ಬಂದಿದೆ. ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಪ್ರಕಾರ ಅವರು ಸ್ವಾಮಿಗೆ ಪೂಜೆ ವ್ಯವಸ್ಥೆಗಳು, ಆರತಿ ಇದೆಲ್ಲ ಮಾಡೋದಕ್ಕೆ ಅವರಿಗೆ ಸಂಪೂರ್ಣವಾಗಿ ಅಧಿಕಾರ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದನ್ನು ಗೌರವಿಸಿದರೆ ಸಾಕಷ್ಟೆ.
ಸರ್, ಈಗ ಪ್ರಕಾಶ್ ಅವರು ಎರಡೆರಡು ಆಡಳಿತ ಅಧಿಕಾರಿ ಯಾಕೆ ನೀವು ಹುಲಿಗಿ ದೇವಸ್ಥಾನ ಆಮೇಲೆ ಸರ್, ಈಗ
ಹೌದು, ಇಲ್ಲ ಅದಕ್ಕೆ ನಾನು
ಅವ್ರನ್ನ ನೀವು ಹುಲಿಗಿಯಲ್ಲಿ ಬಂದಿಲ್ಲ ಸರ್.
ಅದೇ ಅಂದ್ರೆ ಯಾಕೆ ಅಂದ್ರೆ ಸರ್, ಅಂದ್ರೆ ಪ್ರಕಾಶ್ ಅವರು
ಅವರು ವರ್ಗಾವಣೆ ಆಗೋವರೆಗೆ ಯಾವ ಸುದ್ದಾಗಿಲ್ಲ. ಮೊನ್ನೆ ರಾಘವ್ ಅವ್ರಿಗೆ ಹೇಳಿದ್ವಿ, ತಂಗಡಿಗೆ ಅವ್ರಿಗೆ ಹೇಳಿದ್ವಿ.
ಕೂಡ ಹಣದಾಸೆಯಾಗಿ ಈ ರೀತಿ ಮಾಡಿಸ್ತಾ ಇದ್ದಾರೆ ಅಂತ ಆರೋಪ ಇದೆ ಸರ್.
ಈ 2 ಡೇಸ್ ಬ್ಯಾಕೆ ನನಗೆ ಈ ಇಶ್ಯೂಸ್ನಲ್ಲಿ ನಾನು ಮಾತಾಡಿದೆ ಅಮ್ಮ. ಸಪ್ರೇಟಾಗಿ ಅಂಜನಾದ್ರಿಗೆ ಒಬ್ಬ ಅಧಿಕಾರಿನ ನೇಮಿಸೋದಕ್ಕೆ ನಾನು ರಾಮಲಿಂಗಾರೆಡ್ಡಿ ಅವರಿಗೆ ಫೋನಲ್ಲೂ ಮಾತಾಡಿದ್ದೀನಿ, ಒಂದು ಲೆಟ್ರ್ ಕೂಡ ಕೊಡ್ತಾ ಇದ್ದೀನಿ.
ಲಾಸ್ಟ್ ಒಂದೇ ಈಗ ಪಾರ್ಟಿ ಬದಲಾವಣೆ ಆದ್ರೂ ಚರ್ಚೆ ಆಗ್ತಿದೆ. BK Hariprasad ಅವರು ಒಂದು ಮಾತು ಹೇಳಿದ್ದಾರೆ, ಬೇಕಾದ್ರೆ ಬಿಜೆಪಿ ಅವರು ಅರ್ಧನಾರೀಶ್ವರನಾದ್ರೂ ಅಧ್ಯಕ್ಷರನ್ನಾಗಿ ಮಾಡ್ಲಿ ಅಂತ ಹೇಳಿ.
ಅವರು ನಮ್ಮ ಪಕ್ಷದ ಬಗ್ಗೆ ತಲೆ ಕೊಡೋ ಅವಶ್ಯಕತೆ ಇಲ್ಲ. ಅವ್ರು ಕಂಪ್ಲೀಟ್ ಮುಳುಗೋಗೋ ಹಂಗಾಗಿ ಬಿಟ್ಟಿದ್ದಾರೆ ಅವರು. ನಮ್ಮ ರಾಷ್ಟ್ರೀಯ ಪಕ್ಷದ ನಾಯಕರುಗಳು ಅವರು ಒಳ್ಳೆ ನಿರ್ಧಾರ ಮಾಡ್ತಾರೆ, ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ರಾಮುಲು ಡೆಲ್ಲಿಗೆ ಹೋಗಿದ್ದಾರೆ. ರಾಮುಲು ಅವರು ಡೆಲ್ಲಿಗೆ ಹೋಗಿದ್ದಾರೆ. ಈ ಬೆಳವಣಿಗೆ.
ಹೋಗ್ಬಾರ್ದು ಅಂದ್ರೆ ನೀವು.